ನಡ್ರಿ, ಅವ್ರ ಚೆನ್ನಾಗಿರ್ಲಿ, ಹೋಗೋಣ ಬರ್ರಿ.
ಇಲ್ಲ ನಡಿ.
ರೀ ರೀ ರೀ, ನಂಗ್ ಬಹಳ ಖುಷಿ ಆಗೈತಿ. ಅಂತೂ ನಾನ್ ಅನ್ಕೊಂಡಂಗೆ ಆಯ್ತು. ಈಗ ಬ್ಯಾಳಿಗ್ ಹಾಕಿ ಹೋಳ್ಗಿ ಮಾಡ್ತೀನಿ, ಇಬ್ರು ಕೂಡಿ ಚಂದಿಗೆ ಊಟ ಮಾಡೋಣ. ನಾವ್ ಇನ್ಮೇಲೆ ಆರಾಮಿರೇನು. ಹಾ, ಬರ್ರಿ ಒಳಗು ಬರ್ರಿ. ರೀ, ಹಿಂಗ್ಯಾಕ್ ಕೂತೀರಿ? ಅಲ್ಲ, ಮುಂಜಾನೆ ಹೋಳ್ಗಿ ಮಾಡೀನಿ, ಅದ್ನೂ ಊಟ ಮಾಡಕ್ ರೆಡಿ ಇಲ್ಲ ನೀವು, ಮಧ್ಯಾಹ್ನ ಊಟ ಮಾಡಿಲ್ಲ, ಏನಾಗೈತ್ ನಿಮಗ? ರೀ, ಇದೆಲ್ಲ ತೆಲಂದು ತೆಗೆದ್ ಹಾಕ್ಬಿಡ್ರಿ, ನಾವಿಬ್ರು ಆರಾಮ್ ಇರೋನು. ಆಮೇಲೆ ಇನ್ನೊಂದ್ರಿ, ಇದು ಮನಿ ಯಾಕೋ ನಂಗ ಸರಿ ಅನ್ಸವಲ್ದು, ಇದನ್ನೆಲ್ಲಾ ಫುಲ್ ಚೇಂಜ್ ಮಾಡ್ಬಿಡೋನು. ಮನ್ಯಾಗ ಒಂದು ಹೋಮ್ ಥಿಯೇಟರ್ ಹಾಕುನು, ನಾವಿಬ್ರು ಇನ್ನ ರಾಜ ರಾಣಿ ತರ ಇರೋನು. ಆಯ್ತಾ? ಬರ್ರಿ, ಊಟ ಮಾಡ್ ಬರ್ರಿ.
ಮಧು, ದಯವಿಟ್ಟು ನನಗ ಒಂಟಿಯಾಗಿ ಹಾಕ್ಬೇಡ. ನಂದು ಮನಸ್ಥಿತಿ ಸರಿ ಇಲ್ಲ, ನಂದು ತಲೆ ನುಸಾದತಿ, ನೀ ಹೋಗ್ಬಿಡ.
ಅಯ್ಯೋ, ನಾ ಎಲ್ಲ ಸರಿ ಮಾಡ್ತೀನಿ, ಬರ್ರಿ ನೀವು.
ಈಗ ನಾ ಏನ್ ಹೇಳತ್ತೇನೆ ನಿನಗ? ಈಗ ಹೋಗ್ರಿ.
ಆ ಶನಿಗಳು ಮನೆ ಬಿಟ್ಟು ಹೋದ್ರುನು ನಿಮ್ ತಲೆಗಿನ ಅವ್ರೇ ತುಂಬ್ಕೊಂಡಾರ. ಅವ್ರ ಮೇಲೇನೆ ಪ್ರೀತಿ ಜಾಸ್ತಿನಾ? ಇರ್ಲಿ, ಹೋಗ್ತಾ ಹೋಗ್ತಾ ಸರಿ ಹೋಗ್ಬೋದು. ನಾವಿಬ್ರು ಆರಾಮ್ ಇರ್ಬೇಕಂತ ನಾ ಅನ್ಕೊಂಡ್ರ ಇವ ನೋಡು ಹೆಂಡ್ತಿ ಸತ್ತಂಗ್ ಹೆಂಗ್ ಕುಂತಾನ. ಎಲ್ಲಾ ಸರಿ ಮಾಡ್ತೀನಣ್ಣ. ಇವ್ರಿಗೆ ಮನಿ ಬಿಟ್ ಕಳ್ಸಿದ್ರುನು ಇವ್ರು ದುಡ್ಕೋತ್ ಮಾಡ್ಕೋತ ಆರಾಮ ಇದಾರಲ್ಲ. ಇಲ್ಲ, ಹಿಂಗಾದ್ರ ಬಗೆಹರಂಗಿಲ್ಲ. ಇವ್ರು ಇಲ್ಲೇ ಇದ್ರ ನನ್ ಗಂಡ ಇವ್ರ್ ನೋಡಿ ಮತ್ತೆ ತಲೆ ಕೆಡ್ಸ್ಕೊಂತಾನ. ಇವ್ರಿಗೆ ಯಾವ್ದು ಕೆಲಸ ಸಿಗ್ಬಾರ್ದು ಊರಾಗ. ಇವ್ರು ಒಟ್ ಊರ್ ಬಿಟ್ ಹೋಗ್ಬೇಕ, ಹಂಗ ಮಾಡ್ಬೇಕ್ ನನ್.
ಈ ಕಡೆ ಬಂದಿರ್ರಿ?
ಏನಿಲ್ರಿ, ಅದ ನಮ್ ಮಾವ ಇಲ್ಲಿ ನಿಮ್ಮೆಲ್ಲ ಕೆಲ್ಸ ಮಾಡತ್ತಾರನ್ರಿ?
ಹ್ಞೂ ರೀ, ನಮ್ಮಲ್ಲೇ ಕೆಲಸ ಮಾಡತ್ತಾರ್ರಿ. ಮತ್ತೆ ಅವ್ರ ಹೊರಗೇನೋ ಹಾಕ್ಯಾರ ಅಂತ್ರಿ.
ಅವ್ರನ್ನ ಎಲ್ಲಾ ಮನಿ ಬಿಟ್ಟೆ ಹೊರಗ್ ಕಳ್ಸೈತ್ರಿ.
ಹ್ಞೂ.
ಅವ್ರ ಹೆಸರ್ನಾಗ ಒಂದ್ ಆಸ್ತಿ ಇಲ್ಲ ಅಂತಸ್ತಿಲ್ರಿ.
ಹ್ಞೂ.
ಅವ್ರಿಗೆ ಯಾರು ಈ ಊರಾಗ ಕೆಲ್ಸ ಕೊಡಂಗಿಲ್ರಿ, ತಿಳಿತೇನ್ರಿ?
ಹ್ಞೂ. ಹ್ಞೂ, ಆಯ್ತು ತಡ್ರಿ ಹಂಗಾರ, ನೀವು ಹೇಳಿದಂಗ ಮಾಡ್ತೀವಿ ನೋಡ್ರಿ ಹಂಗಾರ.
ಆಯ್ತ್ ತೋರಿ.
ಹ್ಞೂ.
ಏನ್ ಮಾಡತ್ತಿ ಶಾಂತ?
ಬಂದ್ರಿ?
ಬನ್ನಿ ನೋಡಿ,
ಎಲ್ಲಿ ಕೆಲಸ ಸಿಕ್ತೇನ್ರಿ?
ಕೆಲ್ಸಕ್ಕೆ ಹೋಗಿದ್ನಿ ಒಬ್ಬರಿ, ಮದ್ದಿನ ತಕ ಮಾಡ್ನಿ.
ಹಾ,
ಮದ್ದಿನ ಮೇಲೆ ಬಂದ ಅವ್ರು ಯಾಕೋ ಪಾಪ ಮಾಲಕರು ನನಗೆ ಬ್ಯಾಡ ಅಂದ್ಬಿಟ್ರು.
ಬ್ಯಾಡ ಅಂದ್ರಿ? ಯಾಕೆ ಬ್ಯಾಡ ಅಂದ್ರಿ?
ಏನೂ ಗೊತ್ತಾಗ್ಲಿಲ್ಲ ಪಾಪ, ಒಳ್ಳೆ ಮನುಷ್ಯ ಅವ.
ಅಲ್ರಿ, ನಾನು ಒಂದ್ ನಾಲ್ಕು ಮನೆ ತಿರ್ಗ್ಯಾಡ ಬಂದೆ, ಯಾರೂ ಕೆಲಸ ಇಲ್ಲ ಅಂತ ಹೇಳ್ರಿ. ಅಲ್ಲಿ ಹೋಗಿ ಬಾಂಡೆ ಮುಸ್ರಿ ಅವ್ರ ಒಗ್ಯಾನ ಕಸ ಮುಸ್ರಿ ಮಾಡಿದ್ರ ಅದು ಒಂದು ಕೆಲ್ಸ ಸಿಕ್ಕಂಗ ಆಕಿತ್ತು. ಎಲ್ಲಿ ಸಿಗ್ಲಿಲ್ರಿ. ಇನ್ನು ಮುಂದೆ ಹೆಂಗ್ ಗತಿ ನಮ್ದು?
ಮತ್ತೊಂದೆರಡು ಕಡೆ ಹೋಗಿ ಬಂದೆ ನಾನು.
ಅಲ್ಲೇನಂದ್ರು?
ಅವರು ಯಾರು ಕೆಲ್ಸಕ್ಕೆ ಹಚ್ಕೋರು, ಬ್ಯಾಡಪ್ಪ ನೀನು ಹೋಗ್ಬಿಡು ಅಂತ.
ಅಲ್ರಿ, ತುಂಬಾ ಹೊಟ್ಟೆ ಹಸಾಕತೈತಿ, ಏನ್ ಮಾಡೋಣ್ರಿ?
ಭಗವಂತ ನೀವು.
ಅಲ್ಲ, ನನ್ನ ಮೈದನ ಒಂದ್ ತಾಸು ಬಿಟ್ಟಿರ್ತಿದ್ದಿಲ್ಲ, ಯಾಕೆ ಈ ರೀತಿ ಮಾಡಕತ್ತೇನು? ಬ್ಯಾಡ್ರಿ, ಅವ್ರ ತಂಟೆಗೆ ಹೋಗುದ್ ಬೇಡ, ಅವ್ರು ಚೆನ್ನಾಗಿಲ್ರಿ. ನಾವು ಎಲ್ಲರೂ ಹೋಗು ನಡ್ರಿ, ಅವ್ರಿಗೆ ಇಲ್ಲಿದ್ರ ಮಾತು ಕಾಣಿಸ್ತೀವಿ. ಎಲ್ಲರೂ
ಏ ಶಾಂತ, ಸುತ್ತಿ ಬಳಸಿ ಯಾಕೆ ಮಾತಾಡ್ತಿ? ಒಳ್ಳೆತ್ ಬಿಟ್ಟು ಬಂದಿದ್ದೀವಿ, ಮತ್ತೆ ಅವ್ರು ನಮ್ ತೆಗ್ತೀನಿ ನನಗೆ ಹೊಟ್ಟೆ ಗುರಿ ಬರಲ್ಲ.
ಹೆಂಗ್ರಿ ಹೆಂಗ್ ತಡ್ಕೊಲ್ರಿ ನಾನು? ನನ್ನ ಕರಳ ಚೂಡ್ರ ಅಂತೈತಿ.
ನನ್ನ ಅನ್ನೋದು ನಿಂದಟ್ಟ ಅಂತೈತಿ.
ಅವನ್ ಮುಖ ನೋಡಿದ್ರೆ ನನಗೆ ಇರಕ್ ಆಗಂಗಿಲ್ರಿ.
ಇರ್ಲಿ, ಮುಂದಾದ್ರೂ ಒಳ್ಳೆ ಬುದ್ಧಿ ಬರ್ಬೋದು. ಆದ್ರೆ ಈ ಹೊಟ್ಟಿಪಾಡಿಗೆ ಏನ್ ಮಾಡ್ಬೇಕು ಶಾಂತ?
ಏನ್ ಮಾಡಲ್ರಿ?
ಭಿಕ್ಷಾ
ಅಯ್ಯೋ, ಭಿಕ್ಷೆ ಬೇಡನ ಅಂತೀರೇನ್ರಿ? ಬ್ಯಾಡ್ರಿ, ಊರಾಗ ಹುಲಿ ಹಂಗ ಬೆಳೆದವ್ರು ನೀವು. ಅದ್ರಾಗ ನನ್ನ ಮೈದನ ಇಂಥವ್ರ ತಮ್ಮನ, ಅಯ್ಯೋ ಬ್ಯಾಡ್ರಿ, ಅದನ್ನೇನು ಬ್ಯಾಡ್ರಿ ಅಪ್ಪ. ಇಂಥವ್ ನನ್ನ ಭಿಕ್ಷೆ ಬೇಡಾಕ್ತೇನಂದ್ರ ಅವಂಗ ಕೆಟ್ಟ ಹೆಸರು ಬರ್ತೈತಿ. ಬೇಡ ರೀ, ಭಿಕ್ಷೆ ಆದ್ರ ಬೇಡದಾದ್ರ ಎಲ್ಲರೂ ಬ್ಯಾರೆ ಊರಿಗೆ ಹೋಗು ನಡ್ರಿ ನಾವು.
ಅದೆಲ್ಲ
ಹಾ, ಬ್ಯಾಡ್ರಿ.
ನನಗೆ ದಿಕ್ಕ ತೋಚುವಲ್ದು, ಏನ್ ಮಾಡ್ಬೇಕು ಅನ್ನೋದು ತಿಳಿವಲ್ದು.
ಇಲ್ಲ, ನಾ ಈ ಕಣ್ಣಿಲ್ಲಿ ಇಂಥದೆಲ್ಲ ನೋಡ್ತಂತ ಅನ್ಕೊಂಡಿರಲಿಲ್ಲ. ನಮ್ಮ ಅಣ್ಣ ಊರಾಗ ಹುಲಿ ಅಂತ ಮರ್ದಾವ್, ನಮ್ಮ ಅತ್ತಿಗೆ ಪಾರ್ವತಿ ಹಂಗ ಮನ್ಯಾಗಿದ್ದಕ್ಕೆ. ಆದ್ರೆ ಇದ್ರೆಲ್ಲ ನೋಡಿ ಅದೇನೇ ಆಗ್ಲಿ, ನಮ್ಮ ಅಣ್ಣ ನಮ್ಮ ಅತ್ತಿಗೆ ನನ್ನ ಕಣ್ ಮುಂದೆ ಇರ್ಬೇಕು. ಇವ್ರನ್ನ ಎಲ್ಲಿ ಬೇರೆಯವ್ರಿಗೆ ಹೋಗಕ್ ನಾ ಬಿಡಬಾರ್ದು. ಹಾ, ಇವ್ರು ಹೆಂಗ ಬಿಡಂಗಿಲ್ಲ, ಏನಾರ ಸಹಾಯ ಮಾಡಬೇಕು. ವನಿ ಅಣ್ಣ,
ರೀ,
ನೀನ್ ಬಂದೇನಪ್ಪ? ಹಿಂಗ್ಯಾಕಾಗಿತ್ತೇವ ಮಾರಿ? ಏನ್ ತಂದಿದನ?
ವೈನೀರ್, ನಿಮ್ಮ ಜೀವ ಭಾಳ ಹೆಚ್ಚಾತೈತ್ರಿ ವೈನೀರಿ.
ನನಗೂ ನಿಮ್ಮನ್ ಬಿಟ್ಟಿರೋ ಶಕ್ತಿ ಇಲ್ಲಪ್ಪ, ಇಲ್ಲ. ದಿನಾಲು ನಿಮ್ಮ ಅಣ್ಣ ನಾನು ಕೊರಗೆ ಕೊರಗ್ತೀವಿ, ಆದ್ರೆ ಯಾರ ಮುಂದೆ ಹೇಳೋನು? ನಿನ್ನ ಸಂತೋಷಕ್ಕೋಸ್ಕರ ಮನೆ ಬಿಟ್ಟು ಬಂದೆ ನಾನು. ನೀ ಚಲೋ ತಂಗಿದ್ರೆ ಅಷ್ಟೇ ಸಾಕು. ಇದನ್ನೆಲ್ಲ ಯಾಕೆ ತಂದೆ?
ವೈನೀರಿ, ನಮ್ಮ ಮನ್ಯಾಗ ಪಾರ್ವತಿ ಇದ್ದಂಗೆ ಇದ್ರಿ ನೀವು. ನಮ್ಮ ಮನ್ಯಾಗ ತಿನ್ನಾಕ ಕುಣಾಕ ರಗಡಿದ್ರು ಈ ಕಲ್ಲಿಲ್ಲ ನೀವು ಒಂದ್ ಹೊತ್ತಿನ ಕೂಳಿಗೆ ಆಗಿ.
ಅಳ್ಬೇಡಪ್ಪ, ಅಳ್ಬೇಡ ಕೈ ನೋಡು, ಇಷ್ಟೆಲ್ಲ ತ್ರಾಸ ಮಾಡ್ಕೊಳಕ್ ಹೋಗ್ಬೇಡ. ನನಗೂ ನಿಮ್ ಬಿಟ್ಟಿರೋ ಶಕ್ತಿ ಇಲ್ಲ. ನೀ ಮುಖ ನೋಡ್ದ ದಿನಾನ ಕಳೆಯಂಗಿಲ್ಲ.
ವೈನೀರಿ, ಅಣ್ಣ ಎಲ್ಲಿಗೇನ್ರಿ?
ಕೆಲ್ಸಕ್ಕೆ ಹೋಗ್ಯಾನಪ್ಪ.
ಅಣ್ಣ ಬರೋಣ, ಎಲ್ಲ ಕೂಡ ಮನೆಗೆ ಹೋಗ್ಬಿಡ್ರಿ, ಎಲ್ಲ ಆಗಿದಾತು ಬರ್ರಿ.
ಬೇಡಪ್ಪ ಬೇಡ, ನಾವ್ ಬಂದ ನಿನ್ ಹಿಂದಿ ಜೋಡಿ ಜಗಳ ಹಚ್ಚೋದಾಕೈತಿ. ಬೇಡಪ್ಪ, ನೀನ ಚಂದಂಗಿರ. ನಾವ್ ಇಲ್ಲಿ ಅದೀವಲ್ಲ, ಸುಖವಾಗಿ ಅದೀವಿ, ಚಂದಂಗೆ ಅದೀವಿ ನಾವು. ಇದನ್ನೆಲ್ಲ ಯಾಕೆ ತರಕ್ ಹೋಗಿದ್ದಿ? ಬೇಡ ತಗೊಂಡು.
ವೈನೀರಿ, ದಯವಿಟ್ಟು ಎಲ್ಲ ಬರ್ರಿ. ನನಗ ತಾಯಿ ಅಂದ್ರು ನೀವ ಇಲ್ರಿ ವೈನೀರಿ, ಬಂದ್ಬಿಡ್ರಿ.
ಬೇಡಪ್ಪ ಬೇಡ, ಅಲ್ಲಿ ಬಂದು ನಾವು ಜಗಳ ಹಚ್ಚೋದು ನಮ್ಗಿಷ್ಟ.
ಏನ್ ನಡ್ಸರ್ ನೀವಿಬ್ರು ಇಲ್ಲಿ? ಏನಿದು ಅನ್ಕೊಂಡೆನಾ? ಮನ್ಯಾಗ ಯಾವಾಗ ಅಕ್ಕಿ ಬಾಳಿ ಎಲ್ಲ ಕಡಿಮೆ ಆದವಲ್ಲ, ಎಲ್ಲ ಮಾಪ ಮಾಡಿ ಇಟ್ಟಿನ. ನನಗ ಗೊತ್ತೈತಿ ನಿಮ್ದು ಚಟ. ಅಲ್ಲ, ಈ ಅಕ್ಕಿ ಬಾಳಿ ತಂದು ಇವ್ರ ಹೊಟ್ಟಿ ತುಂಬ್ಸಾಕ್ ನಿಂತಿರನ? ನನ್ ಗಂಡನ ಮಳ ಮಾಡಿ ಬುಟ್ಟ ಹಾಕೊಂಡೆನ್ನಿ.
ಅಯ್ಯೋ ನೋಡ್ದೇನಪ್ಪ ಹೆಂಗ್ ಮಾತಾಡ್ತಾಳ ನೋಡು.
ಮಧು,
ಅವ ನನ್ನ ಮಗ ಅದಾನವ, ಯಾಕೆ ಈ ರೀತಿ ಮಾತಾಡ್ತಿದ್ದಿ? ಹಾ,
ನಾ ಶನಿಗಳು ತೊಲಗ್ದು ಆರಾಮ್ ಇರುನಂದ್ರ ಮತ್ ಇಲ್ಲಿವರೆಗೂ ಕರ್ಸಿ ನನ್ ಗಂಡನ. ನಾಚಿಕೆ ಬರೋದಿಲ್ಲ ನಿನ್ ಜನ್ಮಕ್ಕ. ಇನ್ನೊಂದ್ಸತಿ ನೀವು ಈ ಕಡೆ ಬರಂಗಿಲ್ಲ ನೀವು. ಬರ್ರಿ
ವೈನೀರಿ.
ಬರ್ರಿ.
ನನ್ನ ಮೈದನ ಏನೋ ತಪ್ಪಿಲ್ಲ. ನನ್ನ ಮೈದನ ನಮ್ ಕಷ್ಟ ನೋಡ್ಲಾರಕ್ಕ ಎಲ್ಲ ಕಟ್ಕೊಂಡ್ ಬಂದಿದ್ದ. ಅನ್ನ ಅತ್ತಿಗೆ ಎಷ್ಟು ಕಷ್ಟ ಪಡ್ತಾಳಂತ. ಆದ್ರ ನಮ್ ತಂಗಿ ಅವನು ಬಿಡ್ಲಿಲ್ಲ, ಎಲ್ಲ ಕಸ್ಕೊಂಡು ಹೋಗ್ಬಿಟ್ಲ. ಅಯ್ಯೋ ದೇವ್ರೆ, ಏನಾದ್ರು ನಮ್ಮನ್ನು ಬಿಟ್ಟು ಕೊಡ್ಲಿಲ್ಲಲ್ಲ, ನಮ್ಗದ ದೊಡ್ಡ ದೊಡ್ಡ ಶಕ್ತಿ ಬಂದಂಗತ್
ಯಾಕ ಯಾಕೆ ಅಳಾಕತ್ತಿದಿ?
ಅಲ್ರಿ. ಏನಾತ್ ಗೊತ್ತೈತೇನ?
ಏನಾಯ್ತು?
ಈಗ ನನ್ನ ಮೈದ್ನ ಕಾಲ್ ಕಡೆ ಎಲ್ಲ ಕಟ್ಕೊಂಡ್ ಬಂದಿದ್ದ.
ನನ್ನ ತಮ್ಮ ಕಾಲು ಕಡಿತಿದ್ದ, ಭಾಳ ಸಂತೋಷ ಆಗತೈತಿ, ಭಾಳ ಸಂತೋಷ ಆಗೈತಿ.
ಹೌದ್ರಿ, ನನಗೂ ತುಂಬಾ ಸಂತೋಷ ಆಯ್ತು. ಆದ್ರ ನಮ್ ತಂಗಿ ಬಿಡ್ಲಿಲ್ರಿ, ಅದನ್ನೆಲ್ಲ ಕಸ್ಕೊಂಡು ಹೋಗ್ಬಿಟ್ಲು.
ನನ್ನ ತಮ್ಮ ಏನಂದ?
ಅಲ್ರಿ, ಅವನ ಮುಖ ನೋಡಿ ನನಗರೆ ಹಾಲು ಕುಡ್ದಟ್ಟು ಸಂತೋಷ ಆಯ್ತು.
ಆದ್ರೆ
ಆದ್ರೆ ಅನ್ನ ಅತ್ತಿಗೆನ ಮರ್ತಿಲ್ರಿ ಅವನು, ಮನಸ್ಸಿನಾಗ ಕೊರಗ್ತಾನ
ಬರ್ತಲ್ಲ ನನ್ನ ತಮ್ಮ ಬರ್ತಲ್ಲ
ನೋಡ್ರಿ. ಅವನ ಮನಸ್ಸಿನಾಗ ನಾವು ಇನ್ನೂ ಅದೇವ್ರಿ, ನಾವು ಕೆಟ್ಟವಲ್ರಿ, ಕೆಟ್ಟವಲ್ಲ ನನ್ನ ಮೈದನ.
ಇನ್ನೋದು ನನ್ನ ತಮ್ಮ ಎಂದೂ ಕೆಟ್ಟವಲ್ಲ. ಎಲ್ಲಿ ನನ್ನ ತಮ್ಮ ಸಪ್ಪಗಾಗ್ಯಾನೇನು?
ನಮ್ದ ಚಿಂತೆ ಮಾಡ್ತಾನ್ರಿ. ಆದ್ರ ಅವನ ಕಣ್ಣು ಮುಂದೆ ನಾವು ಈ ರೀತಿ ಇದ್ರ ಅವನಿಗೆ ಸಂಕಟ್ರಿ. ಆದ್ರ ನಾವು ಎಲ್ಲಾರ ದೂರ ಹೋಗ್ಬೇಕು.
ಏ ಚಿಂತೆ ಮಾಡಬೇಡ, ಸಂತಿ ತಂದನಿ, ಸಂತಿ ತಂದನಿ, ಅಕ್ಕಿ ತಂದನಿ, ಬೇಕು ಸಾಂಬಾರು ಸೋಡ್ನ ತಂದನಿ.
ಯಾಕ? ಹಾ ಹಾ
ನೋಡಿಲಿ, ಮತ್ತೊಂದು ಯೋಜನೆ ಹುಡುಕಾಡಿ ಬಂದನಿ ನಾನು, ಖುಷಿಯಾಗೋ ಯೋಜನೆ.
ಏನ್ರಿ ಅದು? ಖುಷಿ ಆಗುದಾ?
ಹ್ಞೂ, ಚಲೋ ತಂಗಿ ಅಡಿಗೆ ಮಾಡು.
ಹಾ
ಅಡಿಗೆ ಮಾಡಿದ ಬಳಿಕ ಹೇಳ್ತೀನಿ ನಿನಗೆ, ಇಬ್ಬರು ಕೂಡ ಹೊತ್ತು ಊಟ ಮಾಡು.
ಆಯ್ತ್ರಿ, ಆಯ್ತು ಆಯ್ತ್ರಿ, ಹೋಗಿ ಅಡಿಗೆ ಮಾಡ್ತೀನಿ, ಇಬ್ರು ಊಟ ಮಾಡೋಣ.
ಆಯ್ತು, ಸಂತೋಷ ನಗು. ದೊಡ್ಡದೊಂದು ಯೋಜನೆ ಹುಡುಕಾಡಿ ಬಂದನಿ. ಹಾ, ಶಾಶ್ವತವಾಗಿ ಮೆಟ್ಟಿಗೆತ್ತು ಯೋಜನೆ ತಂದನಿ.
ಹೌದಾ?
ಹ್ಞೂ, ಇನ್ನೇನು ಚಿಂತೆ ಇಲ್ಲ ಇಬ್ಬರಿಗೂ, ಏನು ಚಿಂತೆ ಇಲ್ಲ.
ಆಯ್ತು
ನಗು, ಏನು
ಆಯ್ತ್ರಿ.
ಒಂದು ಯೋಜನೆ ತಂದಿಲ್ಲ ನೀನು. ಈ ವಿಷಯ ನನಗೆ ನನ್ನ ಹೆಂಡತಿಗೆ ಹೆಂಗೆ ಹೇಳ್ಬೇಕು? ನನ್ನ ಹೆಂಡತಿಗೆ ಹೇಳಿ ಸಂತೋಷದಲ್ಲಿ ಅಡಿಗೆ ಮಾಡ್ಕೋ, ಬಿಸಿ ಬಿಸಿಯಾಗಿ ಅಡಿಗೆ ನಿನ್ನ ದೊಡ್ಡ ಯೋಜನೆ, ಶಾಶ್ವತವಾಗಿರತಕ್ಕಂಥ ಯೋಜನೆ ಅಂತ ನನ್ನ ಹೆಂಡತಿ ಕೊತ್ತು ಹೋಗಿಬಿಡ್ತು. ಇರಲಿ, ಈಗ ಶಾಶ್ವತವಾದ ಯೋಜನೆ ಅಂದ್ರೆ ಇದು ಒಂದೇ.
ಅಣ್ಣ ಅಲ್ಲ, ನಾವಿಬ್ರು ಸಣ್ಣಾಗಿರ್ತಾಗ ಎಷ್ಟು ಚಂದ ಆಟ ಆಡ್ತಿದ್ವಿ. ಅದು ಅಲ್ದ ಊರಾಗ ಹುಲಿ ಹಂಗ್ ಮೆರ್ದಾವ್ನಿ, ಯಾರ ಮುಂದೂ ತಲೆ ಬಗ್ಸ್ತಾವಲ್ಲ. ಯಾರೇ ಒಂದ್ ಮನಿ ಇರ್ತಾ ಮಾಡಿ ಬಂದ್ರ ನಮ್ದ ಉದಾಹರಣೆ ಕೊಡ್ತಿದ್ರೆ, ಇದ್ರ ನಿಮ್ಮಂಗ ಇರ್ಬೇಕಂತೇಳಿ. ನಿಮ್ ತಮ್ಮ ನೀ ಹಾಕಿದ ಗಿರಿ ದಾಟಾಗ್ಲತ್ತ ಹೇಳ್ತಿದ್ರು. ಅದ ನಾ ದೊಡ್ಡ ತಪ್ಪು ಮಾಡಿಬಿಟ್ನಲ್ಲ, ಬಾ ತಪ್ಪು ಮಾಡ್ಯನ. ಇರ್ಲಿ, ಏನಾಗಿದೆ ಆತ. ಈಕಿ ನೀನೆ ಮನೆ ಬಂದಕ್ಕೆ ಮಾತು ಕೇಳಿ ನನ್ನ ಹರದ ವಾಪ ಇದ್ದಂಗ ನಮ್ಮ ಅಣ್ಣ ನಮ್ಮ ವೈನಿ ಇದ್ರೆ ಅವ್ರು ಬಿಟ್ಟ ನನಗಿರಕ್ಕಾಗಿಲ್ಲ. ಈಕಿ ಹೋದ್ರ ಹೋಲೆ, ನಮ್ಮ ಅಣ್ಣ ನಮ್ಮ ವೈನಿ ನನ್ನ ಮನೆ ಕರ್ಕೊಂಡು ಬಂದ ಬರ್ತಾನೆ. ಇಲ್ಲಲ್ಲ ಬರ್ತಾನಲ್ಲ ಅಣ್ಣ ಬಾಲ್ಯಲ್ಲ.
ರೀ ಬರ್ರಿ, ಬಿಸಿ ಅಡ್ಗೆ ಮಾಡೇನಿ, ಊಟ ಮಾಡಕತ್ರಿ ಬರ್ರಿ. ಹೇಳ್ರಿ. ಹಾ, ಸಾವಕಾಶ ಬರ್ರಿ. ತಗೋರಿ, ಹೊಟ್ಟೆ ತುಂಬ ತಿನ್ನೋನು, ಬಿಸಿ ಬಿಸಿ ಅಡ್ಗೆ ಮಾಡೇನಿ ಈಗ.
ಹಣ್ಣು ಚಲೋ ಆಗೈತಲ್ಲ, ಹಣ್ಣು ಮಿದು ಮಾಡಿದಲ್ಲ,
ಹಾ ತಗೋರಿ, ಹಸ್ತನ ಐತ್ರಲ್ಲ, ಊಟ ಮಾಡ್ರಿ.
ಹೊಟ್ಟೆ ಹಸದೈತಿ.
ಹಾ, ಹೊಟ್ಟೆ ತುಂಬ ಊಟ ಮಾಡ್ರಿ, ತಗೋರಿ.
ಗಪ್ಪ ತಿನ್ನಕ್ಕಿಂತ ಮೊದಲೊಂದು ಮಾತು ಹೇಳ್ತೀನಿ ನಾನು ನಿನಗೆ.
ಏನ್ರಿ ಅದು?
ಶಾಶ್ವತ ಆಗಿರೋದು ಒಂದು ವ್ಯವಸ್ಥೆ ತಂದನೆತ್ತಿ, ಯೋಜನೆ ತಂದನೆ ತಿಳಿದ ನಿನಗೆ.
ಅದು ಎಂಥ ಯೋಜನೆ ಹೇಳ್ರಿ ನನಗೂ.
ಐತಿ, ಕಿಶಾಗೈತಿ.
ಕಿಶಾಗೈತೆ?
ಎಂದೂ ದುಃಖ ಆಗಂಗಿಲ್ಲ, ಎಂದೂ ಕಷ್ಟ ಆಗಂಗಿಲ್ಲ
ಹಾ, ಅಂಥದೈತ್ರೆ?
ಅಂತ ಯೋಜನೆ ಐತಿ.
ವಿಷಾರೇ ಅಂದ್ರ ಅನ್ನದಾಗ ವಿಷ ಹಾಕಿ
ಅಂದ್ರೆ ಇಬ್ರು ಸತ್ತೋಗ್ಬಿಟ್ರು.
ಹಾಗಾದ್ರ ನನ್ನ ಮೈದನ ಅವ್ ಸಂತೋಷವಾಗಿರಾಕ ಅದಕ್ಕೆ ಈ ದಾರಿ ಮಾಡಿರ ನೀವು?
ಮೈದನ ಇದೊಂದು ದಾರಿ ಮಾಡಿ
ಭಾಳ ಒಳ್ಳೆ ಕೆಲಸ ಮಾಡಿರಿ ನೋಡ್ರಿ ನನ್ನ.
ಒಪ್ಕೊಂಡಿಲ್ಲ.
ಹಾ, ಭಾಳ ಒಳ್ಳೆ ಕೆಲಸ ಮಾಡಿದ್ರಿ ನೋಡ್ರಿ. ಸಂತೋಷವಾಗಿ ಸತ್ತು ಹೋಗುನು, ನನ್ನ ಮೈದನ ಚಲೋ ಇದ್ರ ಅಡ್ಡ ಸಾಕು.
ಚಲೋ ಇರ್ಲಿ ತಮ್ಮ, ಚಲೋ ಇರ್ಲಿ, ಹಾಕು ಸಾಕು. ನಾ ಎಸ್ತೀನಿ, ನಾ ಎಸ್ತೀನಿ,
ನಾ ಇಸ್ತಿತ್ತೇನ್ರಿ, ನಾ ಇಸ್ತಿತ್ತೇನ್ರಿ. ಎಲ್ಲ ನೀವ ತಿನ್ನಾಕತ್ತೀರಿ, ನನಗೆ ಹೆಚ್ಚು ಬಿಡ್ರಿ.
ನನಗೆ ಹೆಚ್ಚಬೇಕು.
ಇದನ್ನೆಲ್ಲ ನಾನ ತಿಂತೀನ್ರಿ, ಬೇಡ
ಇದನ್ನೆಲ್ಲ ನಾನು ತಿಂತೀನಿ. ಇಲ್ಲ, ನಿನಗೆ ತಿನ್ನಿಸ್ತೀನಿ, ನಿನಗೆ ತಿನ್ನಿಸ್ತೀನಿ.
ರೀ. ಎದೆ ಉರಾಕತ್ತೈತ್ರಿ, ಸಂಕಟ ಆಗ್ತದಕ್ಕೆ.
ನನಗೂ
ಅಮ್ಮ ರೀ.
ಅಣ್ಣ, ಅಣ್ಣ, ಹಿರಿಯಾರ, ನಮ್ಮ ಅಣ್ಣನ ಏನಾರ ನೋಡ್ರಿ ಏನ್ರಿ?
ಹಾಂ, ನೋಡಿದೀವಿ ರೀ.
ಯಾಕಡೆ ಏನ್ರಿ?
ಈ ಕಡೆ ಹೋಗ್ಯಾನ ಅದೆಲ್ಲ ತಗೊಂಡು ಬಾಟ್ಲಿ.
ಬಾಟ್ಲಿ ತಗೊಂಡು ಏನ್ರಿ?
ಹಾಂ, ಗ್ಯಾರಂಟಿ ಹೋಗ್ಯಾನ, ಈ ಕಡೆ ಹೋಗ್ಯಾನ.
ಅಣ್ಣ, ವೈನಿ, ಅಣ್ಣ, ನಿಮ್ಮಿಬ್ರು ಕಳ್ಕೊಂಡ್ಬಿಟ್ಲ. ನನಗೆ ತಾಯಿ ಆದ್ರು ನೀವ, ತಂದೆ ಆದ್ರು ನೀವ.
ಅಲ್ಲ, ಈ ವಿಷ ಕುಡಿದ್ಲಲ್ಲ, ನೀ ಸಾಯ್ಬೇಕಾದ್ರೆ ಎಷ್ಟು ತ್ರಾಸ ಮಾಡ್ಕೊಂಡಿರ್ಬೇಕಲ್ಲ ಅಣ್ಣ. ಈ ವಿಷ ತಗೊಂಡು ಎಷ್ಟು ಒದ್ದಾಡಿ ನರಳಿ ನರಳಿ ಸತ್ತಿರ್ಬೇಕಲ್ಲ ಅಲ್ಲಿ ಅಣ್ಣ. ಅಲ್ಲ, ಈ ತಮ್ಮನ ಬಿಟ್ಟು ಕೆಳಗೆ ಮನಸ್ಸು ಆತಲ್ಲ ನನಗ. ಅವ್ವ ವೈರಿ, ನನ್ನ ಸಲುವಾಗಿ ನೀವಿಬ್ರು ಮಕ್ಕಳು ಆಡಿರ್ಲಿಲ್ಲ. ಕಡೆ ನಿಮ್ ಸ್ವಂತ ಮಗಾರೇ ಆಗಿದ್ರೆ ನಿಮ್ನ ಉಳಿಸ್ಕೊತಿದ್ದ ಯವ್ವ. ನಾ ಪಾಪಿ, ನಾ ದೊಡ್ಡ ಪಾಪಿ. ಒಂದು ಸೆಕೆಂಡ್ನಾಗ ನಾ ಯೋಚನೆ ಮಾಡಿದ್ರೆ ನಿಮ್ಮಿಬ್ಬರು ಬಂಗಾರ ಅಂತ ಅವ್ರು ಕಳ್ಕೊತಿರ್ಲಿಲ್ಲ. ಈ ಹಾಳಾದ ಒಂದು ಹೆಂಗಸರು ಮಾತು ಕೇಳಿ ನಿಮ್ಮನ್ನ ಅಲ್ಲಾರ ಕಳ್ಕೊಂಡ್ಬಿಟ್ಲಲ್ಲ. ಇದ್ದಾಗ ಅಲ್ಲ ವೆಲಿನ ಕಳ್ಕೋಬೇಕು, ಈಗ ಬೇಕಂತಂದ್ರ ಅವರ ಇಲ್ಲ. ಇಲ್ಲ, ಏನು ಸುಮ್ಮಿದ್ರೆ ಆಗುದಿಲ್ಲ. ಆ ಹೆಂಗಸನ ಹಂಗ ಬರ್ಬರಲ್ಲ. ಅದಕ್ಕೆ ಹೇಳುದು, ಇದ್ದಾಗ ಕೈಕೋಬೇಕಂತೇಳಿ. ಇದ್ದಾಗ ಅವ್ರನ್ನ ಒದ್ದು ಓಡ್ಸೋದು, ಅವ್ರು ಹೋದ್ಮೇಲೆ ಬೇಕಂದ್ರೆ ಯಾರೂ ಬರೋದಿಲ್ಲ. ರಕ್ತ ಸಂಬಂಧಕ್ಕಿಂತ ಯಾವುದು ದೊಡ್ಡದಲ್ಲ. ಯಾರೋ ಒಂದ್ ನಾಲ್ಕು ಮಂದಿ ಹೇಳ್ತಾರಂತೇಳಿ ಅವ್ರ ಮಾತು ಕೇಳ್ಕೊಂಡು ನಮ್ಮವ್ರ ಯಾವತ್ತೂ ಬಿಟ್ಕೊಡ್ಬಾರ್ದು. ಎಲ್ಲರೂ ಕೂಡಿದ್ರನ ಅದ ಸ್ವರ್ಗ ಸುಖ.